ಕೆಲವೊಮ್ಮೆ ಪ್ರೀತಿ ಅಷ್ಟು ಗಟ್ಟಿಯಾಗಿರುತ್ತದೆ, ನಾವು ಪ್ರಶ್ನೆ ಕೇಳುವುದನ್ನೇ ಮರೆತು ಬಿಡುತ್ತೇವೆ. ಅಂತಹ ಪ್ರೀತಿ ತಂದ ತ್ಯಾಗದ ಕಥೆ ಇದು. ಹಸ್ತಿನಾಪುರದ ರಾಜನಾಗಿದ್ದ ಶಂತನು ಒಮ್ಮೆ ನದಿ ತೀರದಲ್ಲಿ ನಡೆದು ಹೋಗುತ್ತಿದ್ದ. ಅಲ್ಲಿ ಅವನಿಗೆ ಅಪೂರ್ವ ಸೌಂದರ್ಯದ ಮಹಿಳೆ ಕಂಡಳು. ಅವಳ ಹೆಸರು ಗಂಗಾ. ಶಂತನು ಗಂಗಾಳನ್ನು ಪ್ರೀತಿಸಿದ. ಅವನ ಪ್ರೀತಿಗೆ ಒಪ್ಪಿದ ಗಂಗಾ ಒಂದು ಷರತ್ತು ಇಟ್ಟಳು. ನಾನು ಮಾಡುವ ಯಾವುದೇ ಕೆಲಸವನ್ನು ಕೂಡ ನೀವು ಪ್ರಶ್ನಿಸಬಾರದು ಎಂದು. ಪ್ರೀತಿಯ ಮೋಜಿನಲ್ಲಿ ಶಂತನು ಒಪ್ಪಿಕೊಂಡ. ಅವರಿಬ್ಬರ ವಿವಾಹವಾಯಿತು. ಗಂಗಾ ಗರ್ಭವತಿಯಾದಳು. ನಂತರ ಒಂದು ವಿಚಿತ್ರ ಘಟನೆ ನಡೆಯಿತು. ಗಂಗಾ ಹುಟ್ಟಿದ ಮಕ್ಕಳನ್ನು ನದಿಗೆ ಒಪ್ಪಿಸುತ್ತಿದ್ದಳು. ಇದನ್ನು ನೋಡಿದ ಶಂತನು ಹೃದಯ ಹರಿದು ಹೋಯಿತು. ಆದರೂ ಗಂಗಾಳ ಷರತ್ತಿಗೆ ಬೆಲೆ ಕೊಟ್ಟು ಮೌನವಾಗಿ ಸಹಿಸಿದ. ಆದರೆ ಏಳನೇ ಮಗುವನ್ನು ನದಿಗೆ ಎಸೆಯುವಾಗ ಅವನಿಗೆ ತಡೆದುಕೊಳ್ಳಲಾಗಲಿಲ್ಲ. ಇದೇನು ಅನ್ಯಾಯ ಎಂದು ಗಂಗಾಳನ್ನು ಪ್ರಶ್ನಿಸಿದ. ಆ ಕ್ಷಣದಲ್ಲೇ ಗಂಗಾ ಎದ್ದು ನಿಂತಳು. ಗಂಗಾ ಹೇಳಿದಳು, ನಾನು ದೇವಿಯೇ, ಈ ಮಕ್ಕಳು ಶಾಪಗ್ರಸ್ತ ದೇವತೆಗಳು. ನಿನ್ನ ಮೌನವೇ ಅವರ ಮುಕ್ತಿ. ನೀನು ಪ್ರಶ್ನಿಸಿದ ಕಾರಣ ಇನ್ನು ನಾನು ಇಲ್ಲಿಂದ ಹೊರಟು ಹೋಗಬೇಕು. ಆ ಮಗುವನ್ನು ಸಕಲ ವಿದ್ಯಾ ಪಾರಂಗತನಾಗಿ ಶಂತನುವಿಗೆ ಹಸ್ತಾಂತರಿಸುವುದಾಗಿ ಹೇಳಿ ಗಂಗಾ ನದಿಯಲ್ಲಿ ಲೀನಳಾದಳು. ಆ ಮಗುವೇ ದೇವವ್ರತ, ಮುಂದೆ ಭೀಷ್ಮನಾಗಿ ಪ್ರಸಿದ್ಧನಾದವನು. ಈ ಕತೆ ಹೇಳೋ ಪಾಠ ಏನೆಂದರೆ, ಪ್ರತಿ ಒಪ್ಪಂದಕ್ಕೂ ಒಂದು ಬೆಲೆ ಇರುತ್ತದೆ. ಪ್ರೀತಿಯಲ್ಲೂ ಜವಾಬ್ದಾರಿ ಅಗತ್ಯ. ಮಾತಿನ ಮೌಲ್ಯ ಜೀವನವನ್ನೇ ರೂಪಿಸುತ್ತದೆ. ಈ ಕತೆ ನಿಮಗೆ ಇಷ್ಟವಾದರೆ ಮುಂದಿನ ಭಾಗಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.